ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. So ಬೆಳಗಿನ ತಿಂಡಿಗೆ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಒಂದು 10ರಿಂದ 15 ನಿಮಿಷದಲ್ಲಿ ಮಾಡ್ಕೊಳ್ಳೋ ಅಂಥ ಒಂದು ರೆಸಿಪಿನೇ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗಿರ್ಬೋದು ಅಥವಾ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಆಗಿರ್ಬೋದು, ಆರಾಮಾಗಿ ಹಾಕ್ಕೊಡ್ಬೋದು ನೀವು. ಇದು ಬದನೆಕಾಯಲ್ಲಿ ಮಾಡುವಂತಹ ವಾಂಗೀಬಾತ್. ವಾಂಗೀಬಾತ್ ಆಲ್ಮೋಸ್ಟ್ ಬದನೆಕಾಯಲ್ಲೇ ಮಾಡೋದು. ಸೊ ನಮ್ಮ ಕಡೆ ಮಾಡುವಂಥ ವಾಂಗಿಬಾತ್ನ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಂಡ್ ನೀವ್ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಆ್ಯಂಡ್ ಟೈಮ್ ಇತ್ತು ಅಂತ ಅಂದರೆ ಒಂದು ಸಲ ನಮ್ಮ ಚಾನಲ್ನ ಚೆಕ್ ಮಾಡಿ, ಎಲ್ಲ ರೀತಿ ರೆಸಿಪಿಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಕ್ವಿಕ್ಕಾಗಿ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಇದನ್ನು ಮಾಡೋಕ್ಕೆ ತುಂಬ ಹೊತ್ತೇನು ಹಿಡಿಯಲ್ಲ ನಿಮಗೆ. ಅಕಸ್ಮಾತ್ ಬೆಳಗಿನ ಜಾವ ನಿಮಗೆ ಎದ್ದೊಳೋದು ಲೇಟಾಗೋಯ್ತು ಅಂತ ಅಂದರೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ನಾನಿವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಒಂದು 4ರಿಂದ 5 ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಮರಾಠ ಮೊಗ್ಗನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಸೋಂಪು ಹಾಕಿದ್ದೀನಿ. ಸೋಂಪು ಬಂದುಬಿಟ್ಟು ಜಾಸ್ತಿ ಎಲ್ಲ ಹಾಕೋಕೆ ಹೋಗ್ಬೇಡಿ, ಒಂದು ಕಾಲು ಚಮಚ ಆಗುವಷ್ಟು ಸೋಂಪು ಹಾಕ್ಕೊಳ್ಳಿ. ಮತ್ತು 1ರಿಂದ 2 ಈರುಳ್ಳಿನ ನಾನು ಸ್ಲೈಸಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ನಿಮಗೆ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಬೋದು, ಬಟ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಒಂದು ಕ್ಯಾಪ್ಸಿಕಮ್ನ ನಾನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ ಹಾಕೋದ್ರಿಂದ ನಮಗೆ ಸ್ವಲ್ಪ ಫ್ಲೇವರು ಮತ್ತು ಟೇಸ್ಟ್ ಎಲ್ಲನೂ ತುಂಬಾ ಚೆನ್ನಾಗಿ ಕೊಡುತ್ತೆ. ಸೊ ಹಾಗಾಗಿ ಕ್ಯಾಪ್ಸಿಕಮ್ನ ತೊಗೊಳ್ಳಿ. ಇವಾಗ ಬದನೆಕಾಯಿನ ತೊಗೊಂಡಿದ್ದೀನಿ. ಬದನೆಕಾಯಿ ನೋಡಿ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಇಷ್ಟ, ನೀವು ಯಾವುದಾದ್ರೂ ರೀತಿಯಲ್ಲಿ ಶೇಪ್ ಕೊಟ್ಕೊಂಡು ನೀವು ಕಟ್ ಮಾಡ್ಕೊಳ್ಬೋದು. ಬಟ್ ಆದಷ್ಟು ಈ ರೀತಿ ಗ್ರೀನ್ ಕಲರ್ ಬದನೆಕಾಯಿನ ಪರ್ಚೇಸ್ ಮಾಡಿ. ಯಾಕಂತಂದರೆ ನಾವು ವಾಂಗಿಬಾತ್ ಅಂದಿದ ತಕ್ಷಣವೇ ನಮಗೆ ಫಸ್ಟ್ ಮೈಂಡಿಗೆ ಬರೋದು ಈ ಬದನೆಕಾಯಿಯನ್ನೇ. ಅಕಸ್ಮಾತ್ ನಿಮಗೇನಾದರೂ ಈ ಬದನೆಕಾಯಿ ಸಿಗಲಿಲ್ಲ ಅಂತ ಅಂದರೆ ಬೇರೆ ಬೇರೆ ರೀತಿ ಬದನೆಕಾಯಿಗಳಿರ್ತಾವಲ್ವ, ಅದನ್ನು ಕೂಡ ಬಳಸ್ಕೊಂಡು ನೀವು ಮಾಡ್ಬೋದು. ಬಟ್ ಆಲ್ಮೋಸ್ಟ್ ವಾಂಗಿಬಾತ್ಗೆ ಇದನ್ನೇ ಹಾಕೋದು. ಆ್ಯಂಡ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಅಕಸ್ಮಾತ್ ಸ್ಕಿಪ್ ಮಾಡಿಬಿಟ್ಟು ರೆಸಿಪಿ ಚೆನ್ನಾಗಿಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, ಅದಕ್ಕೋಸ್ಕರನೇ. ಇವಾಗ ನಾನು ಒಂದು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಆ್ಯಂಡ್ ನನ್ನ ಒಂದು ಇನ್ಸ್ಟಾಗ್ರಾಮ್ ID ಬಂದುಬಿಟ್ಟು ಅರ್ಪಿತಾ ಗೌಡ ಅಂತ ನನ್ನ ಒಂದು ಇನ್ಸ್ಟಾಗ್ರಾಮ್ ID ಇದೆ. ದಯವಿಟ್ಟು ಹೋಗಿ ಚೆಕ್ ಮಾಡಿ. ನನ್ನ ಯೂಟ್ಯೂಬಲ್ಲಿ ಇರೋವಂಥ ಪ್ರೊಫೈಲೇ ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೆ, ಅಲ್ಲೂ ಕೂಡ ರೆಸಿಪಿಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ನೋಡಿ ಆ್ಯಂಡ್ ಫಾಲೋ ಮಾಡೋದನ್ನು ಮರಿಬೇಡಿ. ಇವಾಗ ನಾನು ಈ ಬದನೆಕಾಯಿಗೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಹಸಿ ವಾಸನೆ ಅಂದರೆ ಒಂದು 2 ನಿಮಿಷ ನೀವು ಫ್ರೈ ಮಾಡಿದ್ರೆ ಸಾಕಾಗತ್ತೆ. ಬೇಕಾದರೆ ನೀವು ಟೈಮರ್ ಇಟ್ಕೊಂಡು ಅಡುಗೆನ ಮಾಡಿ ನೋಡಿ. ಜಸ್ಟ್ ಒಂದು 15 ಮಿನಿಟ್ಸಿಗೆ ಇದು ರೆಸಿಪಿ ಆಗೋಗ್ಬಿಡತ್ತೆ. ಕುಕ್ಕರಲ್ಲಿ ಏರ್ ಹೋಯ್ತು ಅಂತ ಅಂದರೆ ನಿಮಗೆ ರೆಡಿ ಆಯಿತು ಅಂತಲೇ ಅರ್ಥ. ಇವಾಗ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ನನಗೆ ಕೆಲವೊಂದು ಸಲ ತುಂಬ ವರ್ಕ್ ಇದ್ದವಾಗ ನಾನೇನಾದರೂ ಎದ್ದೊಳಕ್ಕಾಗಿಲ್ಲ ಅಂತ ಅಂದವಾಗ ನಾನು ಇದೇ ರೆಸಿಪಿನೇ ಟ್ರೈ ಮಾಡೋದು. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ದೀರಾ ಇನ್ಸ್ಟೆಂಟ್ ದೋಸೆಗಳು ಅಥವಾ ಇನ್ಸ್ಟೆಂಟ್ ರೆಸಿಪಿಗಳನ್ನ, ಬ್ರೇಕ್ಫಾಸ್ಟ್ ರೆಸಿಪಿಗಳು, ಲಂಚ್ ರೆಸಿಪಿಗಳನ್ನ ತೋರಿಸಿ ಅಂತ. ಆದಷ್ಟು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ಸ್ಟೆಂಟಾಗಿ ದೋಸೆಗಳು ತುಂಬಾ ಮಾಡ್ಬೋದು, ತುಂಬ ವೆರೈಟಿ ಆಫ್ ದೋಸೆಗಳಿದೆ. ಟೊಮೆಟೊ ದೋಸೆ ಆಗಿರ್ಬೋದು, ಸೌತೆಕಾಯಿ ದೋಸೆ ಆಗಿರ್ಬೋದು, ಎಲ್ಲ ರೀತಿ ದೋಸೆಗಳೂ ಇದೆ. ಬಟ್ ಆದಷ್ಟು ಬೇಗ ಆ ವಿಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಿಮಗೆ ಹೆಲ್ಪ್ ಆಗೋ ಥರ ಬೇಗನೆ ಒಂದು 10 to 15 ಮಿನಿಟ್ಸಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಆಗುವಂಥ ರೆಸಿಪಿಗಳನ್ನ ಆದಷ್ಟು ಅಪ್ಲೋಡ್ ಮಾಡ್ತೀನಿ. ನೀವು ವಿಡಿಯೋಗಳನ್ನ ನೋಡಿ ಆ್ಯಂಡ್ ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ. ಇವಾಗ ನಾನು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಈ ವಾಂಗಿಬಾತ್ನ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಮಾಡ್ತಾರೆ, ಬಟ್ ನಮ್ಮ ಕಡೆ ಇದೇ ರೀತಿಯೇ ಮಾಡೋದು. ಆ್ಯಂಡ್ ನೀವು ಮದುವೆ ಮನೆ ಅಂತ ಹೋದ್ರೂ ನಿಮಗೆ ಆಲ್ಮೋಸ್ಟ್ ವೆಜ್ಜಲ್ಲಿ ಇದೇ ರೀತಿಯೇ ಸಿಗೋದು. ಇವಾಗ ನಾನು ಒಂದು ಸ್ವಲ್ಪ ಕಾಯಿ ತುರಿನ ತೊಗೊಂಡಿದ್ದೀನಿ. ಸ್ವಲ್ಪ ಅಂತ ಅಂದರೆ ಒಂದು ಕಾಲು ಮುಷ್ಟಿ ಆಗೋಷ್ಟು ಕಾಯಿ ತುರಿನ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಕಾಯಿ ತುರಿನ ಹಾಕಲೇಬೇಕಾಗತ್ತೆ, ಇಲ್ಲ ಅಂತಂದರೆ ನಿಮಗೆ ಅಷ್ಟೊಂದು ಅದು ಟೇಸ್ಟ್ ಬರೋದಿಲ್ಲ. ಸೊ ಹಾಗಾಗಿ ಆದಷ್ಟು ಕಾಯಿ ತುರಿನ ತೊಗೊಳ್ಳಿ. ಆ್ಯಂಡ್ ಬಿಸಿಬೇಳೆಬಾತ್ ಪೌಡರ್ನ ತೊಗೋತಾ ಇದ್ದೀನಿ. ನೀವು ಮನೇಲಿ ಮಾಡಿರೋವಂಥ ಬಿಸಿಬೇಳೆಬಾತ್ ಪೌಡರ್ ಆದ್ರೂ ನೀವು ವಾಂಗಿಬಾತ್ ಪೌಡರ್ ಆದ್ರೂ ಪರವಾಗಿಲ್ಲ, ಅಂಗಡಿನಲ್ಲಿ ತೊಗೊಂಬಂದಿರೋ ವಾಂಗಿಬಾತ್ ಪೌಡರ್ ಆದ್ರೂ ಪರವಾಗಿಲ್ಲ, ನೀವು ಯಾವುದಾದ್ರೂ ಬಳಸಿ. ನಾನು ಆದಷ್ಟು ಎಲ್ಲ ಮಸಾಲ ಪೌಡರ್ಗಳನ್ನು ನಾನು ಮನೇಲೇ ಮಾಡ್ಕೋತಾ ಇದ್ದೆ. ಬಟ್ ವಾಂಗಿಬಾತ್ ಪೌಡರ್ ಸ್ವಲ್ಪ ಖಾಲಿ ಆಗಿದ್ದ ಕಾರಣ ನಾನಿವತ್ತು ಅಂಗಡಿನಲ್ಲಿ ತಂದಿರೋ ಅಂತಹ ವಾಂಗಿಬಾತ್ ಪೌಡರ್ನ ಹಾಕಿಬಿಟ್ಟು ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ. ಅದನ್ನು ಒಂದು 2 ಚಮಚ, 2ರಿಂದ 3 ಚಮಚ ಆಗೋಷ್ಟು ನೀವು ವಾಂಗಿಬಾತ್ ಪೌಡರ್ನ ಬಳಸ್ಕೊಂಡು ಅದನ್ನು ಹಾಕಿದ್ದಾದಮೇಲೆ ಚೆನ್ನಾಗಿ ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಟೈಮಲ್ಲಿ ನಾವು ನೀರನ್ನು ಹಾಕ್ಕೊಳ್ಳೋಣ. ನೀವು 1 ಗ್ಲಾಸ್ ಅಕ್ಕಿ ತೊಗೋತೀರಾ ಅಂತಂದರೆ 2 ಗ್ಲಾಸ್ ಆಗೋಷ್ಟು ನೀವು ನೀರನ್ನು ಬಳಸ್ಕೊಳ್ಬೇಕಾಗತ್ತೆ. ನೀರು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ತಗೊಳ್ಳಿ. ಯಾಕಂತಂದರೆ ಕೆಲವರು 2 ಗ್ಲಾಸ್ ಅಕ್ಕಿಗೆ ಮಾಡಿರ್ತೀರಲ್ವ, ಸೊ ನೀವು 4 ಗ್ಲಾಸ್ ಆಗೋಷ್ಟು ನೀರನ್ನು ಬಳಸ್ಕೊಳ್ಳಿ. ನಾನಿಲ್ಲಿ ಒಂದೇ ಒಂದು ಗ್ಲಾಸ್ ಅಕ್ಕಿನ ತೊಗೊಂಡಿರೋದ್ರಿಂದ 2 ಗ್ಲಾಸ್ ಆಗೋಷ್ಟು ನೀರನ್ನು ಬಳಸ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನು ಮಾಡಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ ಮಾಡ್ಕೊಳ್ಳಿ, ಯಾಕಂತಂದರೆ ಸೀದೋಗೋ ಚಾನ್ಸಸ್ ಇರತ್ತೆ. ಹಾಗಾಗಿ ನಿಮಗೆ ಕುಕ್ಕರಲ್ಲಿ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಇದೇ ಪ್ರೊಸೀಜರ್ನ ನೀವು ಪಾತ್ರೆನಲ್ಲಿ ಕೂಡ ಟ್ರೈ ಮಾಡ್ಬೋದು. ಇದೇ ರೀತಿಯೇ ನಾನು ಯಾವ್ಯಾವುದೆಲ್ಲ ಹಾಕಿದ್ದೀನಿ, ಏನೇನೆಲ್ಲ ಹೇಳ್ಕೊಟ್ಟಿದ್ದೀನಿ, ಇದೇ ರೀತಿಯಲ್ಲಿ ನೀವು ಪಾತ್ರೆನಲ್ಲಿ ಕೂಡ ಮಾಡ್ಬೋದು. ಆಲ್ಮೋಸ್ಟ್ ನಾನು ನೋಡಿರೋ ಹಾಗೆ ವಾಂಗಿಬಾತನ್ನು ದಮ್ ಕಟ್ಟೆನೇ ಮಾಡೋದು, ದಮ್ ಕಟ್ತಾರೆ. ಬಟ್ ನಮಗೆ ಇವಾಗಿರೋವಂಥ ಬ್ಯುಸಿ ಶೆಡ್ಯೂಲಲ್ಲಿ ಅಷ್ಟೊಂದೆಲ್ಲ ಟೈಮ್ ಇಲ್ಲದೆ ಇರೋ ಕಾರಣಕ್ಕಾಗಿ ನಾವು ಈ ರೀತಿಯಾಗಿ ಕುಕ್ಕರಲ್ಲಿ ಬೇಗ ಆಗಲಿ ಅಂದ್ಬಿಟ್ಟು ಮಾಡ್ಕೊಳ್ತೀವಿ. ಇವಾಗ ನೋಡಿ, ನಾನು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ನೀವು ಯಾವುದಾದ್ರೂ ತೊಗೊಳ್ಳಿ, ನಾನು ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದಿದೆ ನೀವು ಅದೇ ಅಕ್ಕಿನ ಬಳಸ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಬಟ್ ಆದಷ್ಟು ರೇಷನ್ ಅಕ್ಕಿಲೆಲ್ಲ ಚೆನ್ನಾಗಾಗೋದಿಲ್ಲ. ಸೊ ಹಾಗಾಗಿ ಆದಷ್ಟು ಈ ಸೋನಾ ಮಸೂರಿನೋ ಇಲ್ಲ ಬುಲೆಟ್ ರೈಸೋ ಈ ರೀತಿ ತೊಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಉದುರುದ್ರಾಗಿ ಬರುತ್ತೆ. ಹಾಗಾಗಿ ಈ ರೀತಿ ರೈಸ್ಗಳನ್ನ ಆದಷ್ಟು ಪಲಾವ್ಗೆ, ಬಿರಿಯಾನಿಗೆ, ವಾಂಗಿಬಾತ್, ಬಿಸಿಬೇಳೆಬಾತ್ ಇದಕ್ಕೆ ಬಳಸ್ಕೊಳ್ಳಿ. ಇವಾಗ ನಾನು ತುಪ್ಪ ಒಂದು ಚಮಚ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಒಂದು ಚಮಚ ಆಗೋಷ್ಟು ತುಪ್ಪನೂ ಕೂಡ ನಾನು ತೊಗೊಂಡಿದ್ದೀನಿ. ಇವಾಗ ನಾನು ಒಂದು ಅರ್ಧ ನಿಂಬೆಹಣ್ಣನ್ನು ಬಳಸ್ಕೊಳ್ತಾ ಇದ್ದೀನಿ. ನೆನಪಿರಲಿ, ನಿಂಬೆಹಣ್ಣ ನೀವು ಇವಾಗಾದ್ರೂ ಹಾಕ್ಕೊಳ್ಬೋದು, ಇಲ್ಲ ಅಂತ ಅಂದರೆ ಫುಲ್ಲು ಕುಕ್ಕರಲ್ಲಿ ವಿಸಲೆಲ್ಲ ಹೋಗಿ ಆದಮೇಲೆ ನೀವು ಓಪನ್ ಮಾಡ್ತೀರಲ್ವ, ಆ ಟೈಮಲ್ಲಿ ಮೇಲ್ಗಡೆ ನೀವು ನಿಂಬೆಹಣ್ಣು ರಸನ ಹಾಕಿಬಿಟ್ಬೇಕಿದ್ರೂ ಬಳಸ್ಬೋದು, ಏನೂ ತೊಂದರೆ ಇಲ್ಲ. ಹಾಕಿ ನೀವು ಮಿಕ್ಸ್ ಮಾಡಿದ್ರೂ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಒಂದು ಚಮಚ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಉಪ್ಪು ಖಾರ ನೋಡಿಕೊಂಡು ಬಳಸ್ಕೊಳ್ಳಿ. ಇದಕ್ಕೆ ನಾವು ಯಾವುದೇ ರೀತಿ ಖಾರ ಏನೂ ಹಾಕೋಗಿಲ್ಲ. ಬಿಸಿಬೇಳೆ ಸಾರಿ ವಾಂಗಿಬಾತ್ ಪೌಡರಲ್ಲೇ ಎಲ್ಲನೂ ಇರುತ್ತೆ. ಸೊ ಹಾಗಾಗಿ ಏನೂ ತೊಂದರೆ ಇಲ್ಲ. ಇವಾಗ ಉಪ್ಪನ್ನು ಹಾಕಿದ್ದಾದಮೇಲೆ ಇದನ್ನು ನಾನು 2 ವಿಷಲ್ ಆಗುವಷ್ಟು ಕೂಗಿಸ್ಕೊಳ್ತಾ ಇದ್ದೀನಿ. ನೀವು ಪಾತ್ರೆನಲ್ಲಿ ಮಾಡೋದಾದರೆ ಪದೇ ಪದೇ ಕೈಯಲ್ಲಿ ತಿರುಗಿಸ್ಕೊಳ್ತಾ ಇರಬೇಕಾಗತ್ತೆ. ಕುಕ್ಕರಲ್ಲಾದರೆ 2 ವಿಷಲ್ ಕರೆಕ್ಟಾಗಿ ದಮ್ ಆಗುತ್ತೆ. 2 ವಿಷಲ್ಗೆ ಕರೆಕ್ಟಾಗಿ ವಾಂಗಿಬಾತ್ ಅನ್ನೋದು ನಿಮಗೆ ರೆಡಿ ಆಗೋಗಿರತ್ತೆ. ಸೊ ಇವಾಗ ನಾನು ನಿಮಗೆ ಇದು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಅದಾದಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿ ಆಗಿದೆ ವಾಂಗಿಬಾತ್ ಅಂದ್ಬಿಟ್ಟು. ಮನೇಲಿ ನೀವು ಟ್ರೈ ಮಾಡಿ, ತುಂಬ ಈಸಿಯಾಗಿರುತ್ತೆ ರೆಸಿಪಿ. ಆದಷ್ಟು ಕಡಿಮೆ ಟೈಮಲ್ಲಿ ಮಾಡುವಂಥ ರೆಸಿಪಿಗಳನ್ನ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಹೋಗಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ನಿಮಗೂ ಹೆಲ್ಪ್ ಆಗತ್ತೆ. ಬೆಳಗಿನ ಜಾವ ಬ್ರೇಕ್ಫಾಸ್ಟ್ಗಳನ್ನ ಮಾಡೋದಕ್ಕೆ ನಿಮಗೂ ಸ್ವಲ್ಪ ಹೆಲ್ಪ್ ಆಗತ್ತೆ. ಸೊ ಇವಾಗ ಕುಕ್ಕರ್ನ ಮುಚ್ಚಿ ನಾನು 2 ವಿಷಲ್ ಆಗುವಷ್ಟು ಕೂಗಿಸ್ಕೊಂಡಿದ್ದು ಆಗಿದೆ. ಸೊ 2 ವಿಷಲ್ ಆದಮೇಲೆ ಹೇಗಾಗಿದೆ ರೈಸ್ ಅಂತ ನಾನು ನಿಮಗೆ ಇಲ್ಲೇ ತೋರಿಸ್ಬಿಡ್ತೀನಿ. ನೋಡಿ, ಓಪನ್ ಮಾಡ್ತಾಯಿದ್ದೀನಿ ಇವಾಗ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಅಂದರೆ, ನಾನು ಯಾವುದೇ ರೀತಿ ಕಲರ್ನ ಬಳಸಿಲ್ಲ ಇಲ್ಲಿ, ಬರೀ ಅರಿಶಿನ ಮತ್ತು ವಾಂಗಿಬಾತ್ ಪೌಡರ್ 2 ಮಾತ್ರನೇ ಹಾಕಿರೋದು. ಬಟ್ ಕಲರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಆ್ಯಂಡ್ ಟೇಸ್ಟ್ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಇಷ್ಟಪಡ್ತಾರೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಕೂಡ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆ್ಯಂಡ್ ನೀವು ರೆಸಿಪಿ ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ.